ಕುಪ್ಪನ್ ಸಾಹೇಬ್ರ.
ಸರ್, ಈ ಕಡೆ ನೋಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯ ಪ್ರಚಾರದ ಅಂಗವಾಗಿ ಇವತ್ತು ಚಿಂತಾಮಣಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಒಂದು ಆವರಣದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ 17 ಶಿಕ್ಷಕರು, ಅಂದರೆ ಉಪನ್ಯಾಸಕರನ್ನ ಮತ್ತು ಮತಯಾಚಿಸಲು ನಾವೆಲ್ಲರೂ ಕೂಡ ಇವತ್ತು ಈ ತಾಲೂಕಿನ ಎಲ್ಲ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರುಗಳು ಮತ್ತು ಎಲ್ಲ ನಮ್ಮ ತಾಲೂಕಿನ ಮತ್ತು ಈ ಒಂದು ನಗರದ ನಮ್ಮ ಕೌನ್ಸಿಲರ್ಗಳು ಮತ್ತು ಎಲ್ಲ ನಮ್ಮ ಬೇರೆ ಬೇರೆ ಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ಬೇರೆ ಶಿಕ್ಷಕರು, ಎಲ್ಲ ಹಿತೈಷಿಗಳು ಕೂಡ ಇವತ್ತು ಈ ಒಂದು ವಿಚಾರವಾಗಿ ಮತ್ತು ಮತಯಾಚನೆಗೋಸ್ಕರ ಡಿ.ಟಿ. ಶ್ರೀನಿವಾಸ್ ಅವರು, ಅಂದರೆ ಇವರು ಹಿಂದೆ ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು, ಹಲವಾರು ಕಾರಣಗಳಿಂದ ಸೋತಿರ್ಬೋದು. ಆದರೆ ಈಗ ಮತ್ತೆ ಅವರು ಬೇರೆ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರು, ಹಿಂದೆ ಪಕ್ಷೇತರರಾಗಿ ನಿಂತಿರ್ಬೋದು. ಅವರ ಧರ್ಮಪತ್ನಿಯವರು ಪೂರ್ಣಿಮಾ ಅಂತ, ಅವರು ಹಿಂದೆ ಹಿರಿಯೂರು ಕ್ಷೇತ್ರದಲ್ಲಿ ಶಾಸಕರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಅವರ ಕುಟುಂಬಕ್ಕೆ ಅಪಾರವಾದಂಥ ಒಂದು ಶಿಕ್ಷಣದ ಹಿನ್ನೆಲೆ ಬಹುಶಃ ನೀವು ಸಿ ಕಾಲೇಜ್ ಅಂತ ನೋಡಿರ್ಬೋದು. ಇವತ್ತು ಬೆಂಗಳೂರಲ್ಲಿ ಪ್ರತಿಷ್ಠಿತ ಸಿ ಕಾಲೇಜು, ದಿವಂಗತ ಕೃಷ್ಣಪ್ಪನವರ ಒಂದು ಸಂಸ್ಥಾಪಕ ಅಧ್ಯಕ್ಷರಾಗಿ ಅವರು ಕೂಡ ಇಡೀ ರಾಜ್ಯದಲ್ಲಿ ಬಹಳ ಹೆಸರು ಹೊಂದಿರತಕ್ಕಂಥ ಸಚಿವರಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಿರಂತರವಾಗಿ ಕೂಡ ಅವರು ದುಡಿದು ಇವತ್ತು ಅವರ ಮಗಳನ್ನು ಕೂಡ ಶಾಸಕರನ್ನು ಮಾಡಿ ಹೋಗಿದ್ದಾರೆ. ಇವತ್ತು ಅವರು ದೈವಾಧೀನರಾಗಿದ್ದಾರೆ. ಸೊ ಅವರ ಕುಟುಂಬದ ಹೆಸರನ್ನು ಉಳಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದ ಜ್ಞಾನವನ್ನು ಹೊಂದಿರತಕ್ಕಂಥ ಡಿ.ಟಿ. ಶ್ರೀನಿವಾಸ್ ಅವರು ಈ ಒಂದು ಆಗ್ನೇಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಾರೆ. ಎಲ್ಲರೂ ಕೂಡ ಬುದ್ಧಿವಂತರಿದ್ದೀರಿ. ಇವತ್ತು ಯಾರು ತಾವು ಉಪನ್ಯಾಸಕರು, ಹಿಂದೆ ಯಾವ್ಯಾವ ಸರ್ಕಾರ, ಯಾವ ಸರ್ಕಾರ ಹೇಳುವಷ್ಟಿಲ್ಲ, ಎಲ್ಲ ಸರ್ಕಾರಗಳು ಕೂಡ ಶಿಕ್ಷಕರ ಮತ್ತು ಉಪನ್ಯಾಸಕರ ವಿಚಾರವಾಗಿ ಇಂಥ ಇಂಥ ನಿರ್ಧಾರ, ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದು ಕೂಡ ನಿಮ್ಮ ಗಮನಕ್ಕಿದೆ. ಇವತ್ತು ಬಹುಶಃ ನೀವು ಕೂಡ ಹಲವಾರು ಇವತ್ತು ವಿಚಾರಗಳ ಬಗ್ಗೆ ತಿಳುವಳಿಕೆ ಇದೆ. ಇವತ್ತು ನಿಮ್ಗೆ ಏನು NPS ಅಂತ ಬಂದಿದೆಯೋ ಅದಕ್ಕೆ ತಾವೆಲ್ಲ ವಿರೋಧ ಇದೆ, NPS ವಿರೋಧವಾಗಿ. ಆದರೆ ಇವತ್ತು ನೀವು ಹಿಂದೆ ಇರ್ತಕ್ಕಂಥ ಏನು ಹಳೆ ಪದ್ಧತಿಯ ಒಂದು ಮತ್ತು ಹಿಂದೆ ನಮ್ಮ ಬಡ್ಜೆಟ್ ಅಂದರೆ ನಮ್ಮ ಪಕ್ಷದ ಚುನಾವಣಾ ಪ್ರಣಾಳಿಕೆಯಲ್ಲಿ ಕೂಡ ಇದನ್ನು ಕೊಡ್ತೀವಿ ಅಂತ ಒಂದು ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ. ಹಲವಾರು ಕಾರಣಗಳಿಂದ ಅದು ಬಹಳ ನಿಧಾನ ಆಗ್ತಿದೆ. ಬಹುಶಃ ಮುಂದಿನ ದಿವಸಗಳಲ್ಲಿ ಅದನ್ನು ಕೂಡ OPS ಅನ್ನು ಮತ್ತೆ ನಮಗೆ ಕೊಡಬೇಕು ಅನ್ನೋ ಉದ್ದೇಶವನ್ನು
15,000 ಜಾರಿಗೆ ಬಂದಿದೆ.
ಇವಾಗಲೇ ಆಗ್ತಾ ಇತ್ತು ಕೂಡ.
ನೀವು ಮತ್ತೆ ಮಾತಾಡಿ.
ಕೂಡ ಮುಖ್ಯಮಂತ್ರಿಗಳು ಬಹಳ ದಿಟ್ಟ ನಿರ್ಧಾರವನ್ನು ಕೂಡ ತಗೊಂಡಿದ್ದಾರೆ. ಬಹುಶಃ OPS ಅಂದ್ರೆ ತಾವೆಲ್ಲ ಕೂಡ ತುಂಬಾ ಜೀವನದಲ್ಲಿ ರಿಟೈರ್ಡ್ ಆದರೂ ಕೂಡ ತಾವು ತಮ್ಮ ಕುಟುಂಬಗಳನ್ನು ನಿರ್ವಹಣೆ ಮಾಡಲಿಕ್ಕೆ ತಮ್ಮ ಒಂದು ದೊಡ್ಡ ಒಂದು ಶಕ್ತಿಯನ್ನೇ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಇವತ್ತು ಅದನ್ನು ಮರು ಜಾರಿ ಮಾಡಬೇಕು ಅಂತ ಕಾಂಗ್ರೆಸ್ ಪಕ್ಷ ದಿಟ್ಟ ನಿರ್ಧಾರವನ್ನು ಕೂಡ ತಗೊಂಡಿದೆ. ತಾವೆಲ್ಲರೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ಅಪಾರವಾದಂಥ ಒಂದು ಜ್ಞಾನವನ್ನು ಹೊಂದಿದ್ರ. ಯಾರು ಈ ಕ್ಷೇತ್ರದಲ್ಲಿ ಮುಂದೆ ಬಂದರೆ ನಮಗೆ ಆಗ್ತಕ್ಕಂಥ ತೊಡಕುಗಳು, ನಮ್ಗೆ ಆಗ್ಬೇಕಂತ ನಿವಾರಣೆಗಳು, ನಮ್ಗೆ ಆಗ್ಬೇಕು ಕೆಲಸಗಳನ್ನು ಮಾಡಬೇಕಂತ ತಾವು ಕೂಡ ಇವತ್ತು ಮನಗಂಡಿದ್ದೀರಾ. ದಯವಿಟ್ಟು ತಾವೆಲ್ಲರೂ ಕೂಡ ಏನು ನಮ್ಮ ಮುಂದೆ ನಿಂತಿದ್ದೀರೋ ಎಲ್ಲ ಉಪನ್ಯಾಸಕರು ಕೂಡ ತಮ್ಮ ಅಮೂಲ್ಯವಾದ ಮತವನ್ನು ಡಿ ಟಿ ಶ್ರೀನಿವಾಸ್ ಅವರು ಕೊಟ್ಟು ದಯವಿಟ್ಟು ಅವರನ್ನು ಗೆಲ್ಲಿಸಬೇಕು ಮತ್ತು ಹೊಸ ಮನ್ವಂತರವನ್ನು ತಾವು ನೋಡಬೇಕು ಅನ್ನೋ ಉದ್ದೇಶದಿಂದ ತಮ್ಮೆಲ್ಲರೂ ಕೂಡ ನಾನು ಈ ಒಂದು ಪಕ್ಷದ ಕಾರ್ಯಕರ್ತನಾಗಿ ಮತ್ತು ನಮ್ಮೆಲ್ಲರ ಸ್ನೇಹಿತರ ಮುಖಾಂತರ ನಾನು ನಿಮ್ಮೆಲ್ಲರೂ ಕೂಡ ಕೈ ಮುಗಿದು ಪ್ರಾರ್ಥಿಸ್ತಾ ದಯವಿಟ್ಟು ತಾವು ಪ್ರಥಮ ಪ್ರಶಸ್ತಿಯನ್ನು ಕೊಡಬೇಕು ತಮ್ಮೆಲ್ಲರ ಮುಖಾಂತರ ನಾನು ಕೋರ್ತೀನಿ. ಈ ಒಂದು ತಾಲೂಕಲ್ಲಿ ದೊಡ್ಡ ಒಂದು ದಿಟ್ಟ ಹೆಜ್ಜೆಯನ್ನು ಕೂಡ ನಮ್ಮ ಕ್ಷೇತ್ರದ ಶಾಸಕರು, ಈ ಭಾಗದ ಜಿಲ್ಲಾ ಮಂತ್ರಿಗಳಾದಂಥ MC Sudhakar ಅವರು ಕೂಡ ಇವತ್ತು ನಮ್ಗೆ ಗೊತ್ತಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿ ಅವರ ಇಡೀ ಕುಟುಂಬ MC Anjaneya Reddy ಇರ್ಬೋದು ಅಥವಾ ಚೌಡರೆಡ್ಡಿ ಅವರು ಇರ್ಬೋದು, ಸುಧಾಕರ್ ಅವರು ಕೂಡ ಇವತ್ತು ಎಂತ ಎಂಥ ನಿರ್ಧಾರಗಳನ್ನು ತಗೊಂಡಿದ್ದಾರೆ ಅಂತ ಕೂಡ ತಮ್ಮ ಮುಂದೆ ಇವತ್ತು ಯಾವುದು ಕೂಡ ಸುಳ್ಳು ಹೇಳಿಲ್ಲ, ಸುಳ್ಳು ಭರವಸೆ ಕೊಟ್ಟಿಲ್ಲ. ಇನ್ನು ಮುಂದೆ ಎಲ್ಲ ಕಾರ್ಯಗಳನ್ನು ಮಾಡಿ ಇವತ್ತು ನಿಮ್ಮ ಕಣ್ಣೆದುರು ನಿಲ್ಲಿಸಿದ್ದಾರೆ. ನಾವೆಲ್ಲರೂ ಕೂಡ ನೋಡ್ತಿದ್ದೀವಿ. ಇವತ್ತು ಇದೇ ಬಿಲ್ಡಿಂಗ್ ತಗೊಳ್ಳಿ, ಮುಂದೆ ಹಿಂದೆ ಇರ್ತಕ್ಕಂಥ ನಮ್ಮ ಮಹಿಳಾ ಕಾಲೇಜನ್ನು ತಗೊಳ್ಳಿ, ಈಗ ಹೊಸದಾಗಿ ಮತ್ತೆ ಈಗ ಹೊಸ BE ಕಾಲೇಜನ್ನು ಕೂಡ ಸ್ಥಾಪನೆ ಮಾಡೋದು ಅನ್ನೋ ಒಂದು ಹೆಜ್ಜೆಯನ್ನು ಇಟ್ಟು ಇವತ್ತು ಅವರು ಕೂಡ ಇವತ್ತು ಅದನ್ನು ಮತ್ತೆ ಸ್ಯಾಂಕ್ಷನ್ ಕೂಡ ಮಾಡಿಕೊಟ್ಟಿದ್ದಾರೆ ಈ ಸರ್ಕಾರದಲ್ಲಿ. ಮುಂದಿನ ದಿವಸಗಳಲ್ಲಿ ಪಕ್ಕದ ITI ಕಾಲೇಜನ್ನು ಕೂಡ ಇವತ್ತು ನಮ್ಮ ಪಾಲಿಟೆಕ್ನಿಕಲ್ ಓಪನ್ ಮಾಡಬೇಕು ಅಂತ ಈಗ ಮುಂದಿನ ಶೈಕ್ಷಣಿಕ ವರ್ಷದಿಂದ ಅದನ್ನು ಕೂಡ ಪ್ರಾರಂಭ ಮಾಡ್ತಿದ್ದಾರೆ. ಬಹುಶಃ ಅವರನ್ನು ಕೂಡ ಇವತ್ತು ಅವರ ಕೈಯನ್ನು ಬಲಪಡಿಸಬೇಕು, ಅತಿ ಹೆಚ್ಚಿನ ಮತಗಳನ್ನು ಈ ತಾಲೂಕಿಂದ ಅವ್ರು ಕೊಡಿಸ್ತಕ್ಕಂಥ ಒಂದು ಇದನ್ನು ಅವರು ನಮಗೆಲ್ಲರೂ ಕೂಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಅವರು ಕೂಡ ಇವತ್ತು ವಿದೇಶದಲ್ಲಿರೋದ್ರಿಂದ ಅವರು ಕೂಡ ತಮ್ಮ ಒಂದು ಇದನ್ನ ತಿಳಿಸಿದ್ದಾರೆ. ಎಲ್ಲರೂ ಕೂಡ ತಾವೆಲ್ಲರೂ ಕೂಡ ನನ್ನ ಪರವಾಗಿ ಕೂಡ ಅವರಿಗೆಲ್ಲರಿಗೂ ವಿಶ್ವಾಸವನ್ನು ವ್ಯಕ್ತಪಡಿಸಿ ತಾವೆಲ್ಲರೂ ಕೂಡ ಅವನ್ನ ಮತಯಾಚನೆ ಮಾಡಬೇಕು ಅಂತ ಕೂಡ ನಮ್ಮೆಲ್ಲ ನಾಯಕರು ಕೂಡ ಇವತ್ತು ತಿಳಿಸಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಕೂಡ ಇವತ್ತು ನಾವು ಮತಯಾಚನೆ ಮಾಡ್ತೀವಿ. ದಯವಿಟ್ಟು ಶಿಕ್ಷಣವನ್ನು ಬೆಳೆಸಬೇಕಾದ್ರೆ ನಮ್ಮ ಸುಧಾಕರ್ ಅವರ ಒಂದು ಸೇವೆ ಕಾರ್ಯ ಇವತ್ತು ಈ ತಾಲೂಕಿಗೆ ಅವಶ್ಯಕತೆ ಇರೋದ್ರಿಂದ ತಾವೆಲ್ಲರೂ ಕೂಡ ಇವತ್ತು ಹೆಚ್ಚಿನ ಮತವನ್ನು ಕೊಟ್ಟು ಅವರ ಕೈಯನ್ನು ಬಲಪಡಿಸಬೇಕು ಅಂತ ಕೂಡ ಈ ವೇದಿಕೆ ಮುಖಾಂತರ ನಾನು ಕೋರ್ತಿದ್ದೆ.
ಚಿಂತಾಮಣಿಯ ಪ್ರಥಮ ದರ್ಜೆ ಕಾಲೇಜಿನ ಮೇಲ್ಮನೆಯ ಚುನಾವಣೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇರ್ತಕ್ಕಂಥ ಡಿ ಟಿ ಶ್ರೀನಿವಾಸ್ ಅವರಿಗೆ ಮತವನ್ನು ಕೇಳಲು ನಮ್ಮ ಕಾಂಗ್ರೆಸ್ ಪಕ್ಷದ ಚಿಂತಾಮಣಿ ತಾಲೂಕಿನ ಎಲ್ಲ ಮುಖಂಡರು, ಹಿರಿಯ ಶಿಕ್ಷಕರು ಎಲ್ಲರೂ ನಾವಿವತ್ತು ಆಗಮಿಸಿದ್ದೇವೆ. ನಾವು ಸಹ ನಮ್ಮ ಪ್ರಿನ್ಸಿಪಾಲ್ ಅವರಿಗೆ ಮತ ಕೇಳ್ತಾ ಒಂದು ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಎಲ್ಲ ಎಲ್ಲ ಉಪನ್ಯಾಸಕರು. ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಇದು ಮೇಲ್ಮನೆ ಅಂತಂದರೆ ಚಿಂತಕರ ಚಾವಣಿ ಅಂತ ಕರೀತಾರೆ. ಇದು ಪ್ರಜ್ಞಾವಂತರ ಒಂದು ಸಭೆ ಮೇಲ್ಮನೆ ಅಂತ. ಅಲ್ಲಿ ದೇಶದ, ರಾಜ್ಯದ ಅನೇಕ ವಿಷಯಗಳ ಬಗ್ಗೆ ತೀರ್ಮಾನ ತಗೊಳ್ಳುವಂಥ ಒಂದು ಶಕ್ತಿ ಆ ಸಭೆಗಿರ್ತದೆ. ಹಾಗಾಗಿ ಮೇಲಾಗಿ ಶಿಕ್ಷಕರ ಕಡೆಯಿಂದ ಒಬ್ಬ ಉತ್ತಮ ಅಭ್ಯರ್ಥಿಯನ್ನು ಆ ಮೇಲ್ಮನೆಗೆ ಕಳಿಸ್ಕೊಟ್ರೆ ಶಿಕ್ಷಕರಿಗೆ ಅಲ್ಲ, ಇಡೀ ರಾಜ್ಯಕ್ಕೆ, ನಾಗರಿಕರಿಗೂ ಸಹ ಒಳ್ಳೆಯ ಒಂದು ಕಾರ್ಯಗಳಾಗುವಂಥವು, ತೊಡಕುಗಳು ನಿವಾರಣೆ ಆಗುವಂಥ ಒಂದು ಕೆಲಸ ಆಗಬೇಕಾಗ್ತದೆ. ಹಾಗಾಗಿ ಹಿಂದಿನ ಸಲ ನಮ್ಮ ಶ್ರೀನಿವಾಸರವರು ಏನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಬಹಳ ಕಡಿಮೆ ಅಂತರದಿಂದ ಅವರು ಸೋತಿರ್ತಾರೆ. ಆದರೆ ಈಗ ಆ ಪರಿಸ್ಥಿತಿ ಇಲ್ಲ. ಇವಾಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಮತ್ತೆ ನಮ್ಮ ಚಿಂತಾಮಣಿ ವಿಷಯಕ್ಕೆ ಬಂದರೆ, ನಮ್ಮ ಸುಧಾಕರ್ ಅವರು ನಾವು ಹೆಚ್ಚಿನ ಮತಗಳಿಂದ ಅವರು ಆರಿಸ್ಕೊಳ್ಳೋದ್ರ ಮುಖಾಂತರ, ಸರ್ಕಾರದಲ್ಲಿ ಅವರು ಮುಂದೆ ಮಂತ್ರಿ ಆಗೋ ಮುಖಾಂತರ ಇಡೀ ನಮ್ಮ ತಾಲೂಕಿಗೆ ಅಲ್ಲ, ರಾಜ್ಯ ಜಿಲ್ಲೆಗೆ ಅಲ್ಲ, ರಾಜ್ಯಕ್ಕೆ ಮಾದರಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಸಹ ತಮ್ಮ ಅಭೂತವಾದ ಬೆಂಬಲವನ್ನು ಈ ನಮ್ಮ ಅಭ್ಯರ್ಥಿಗೆ ಕೊಟ್ಟಿರ್ತಾರೆ. ಅವ್ರು ನಮಗೆಲ್ಲರಿಗೂ ಸೂಚನೆ ಕೊಟ್ಟಿರ್ತಾರೆ. ತಾವೆಲ್ಲರೂ ಸ್ವಲ್ಪ ಏನು ಹೆಚ್ಚಿನ ಒಂದು ಆಸಕ್ತಿ ತಗೊಂಡು ನಮ್ಮ ಡಿ ಟಿ ಶ್ರೀನಿವಾಸ್ ಅವ್ರನ್ನ ಗೆಲ್ಲಿಸುವಂಥ ಕೆಲಸ ಆಗಬೇಕು. ಕಾಂಗ್ರೆಸ್ ಪಕ್ಷ ಬಲ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಅವರಿಗೆ ನಾನು ಪ್ರಾಶಸ್ತ್ಯ ಅಂತ ಹೇಳೋದು ಬರೋದಿಲ್ಲ, ಮತ ಕೇಳ್ತಾ ಇದ್ದೀನಿ ಅಷ್ಟೇ. ಪ್ರಾಶಸ್ತ್ಯ ಅನ್ನೋದು ಬೇಡವೇ ಬೇಡ, ನಾವು ಆಪ್ಷನ್ ಕೊಡೋದೇ ಬೇಡ. ತಾವು ತಮ್ಮಲ್ಲಿ ಕಳಕಳಿಯ ಮನವಿ ಏನಂತಂದ್ರೆ, ನಮಗೆ ಡಿ ಟಿ ಶ್ರೀನಿವಾಸ್ ಅವರಿಗೆ ತಮ್ಮ ಏನು ಅಮೂಲ್ಯವಾದ ಮತವನ್ನು ನೀಡಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇನೆ.
ಸರ್ ಸರ್, ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ ಸರ್. ಓ ತಿಪ್ಪಣ್ಣ, ಹಿಂಗ ಆಟಿಕೆಲ್ ಪೋಪ ಅಣ್ಣ. ಸರ್, ನೀವು ಬನ್ನಿ ಸರ್. ಸರ್ ಸರ್ ಸರ್, ನಿಲ್ಸ್ಕೊಳ್ಳಿ ಸರ್ ಬಿಲ್ನ. ಒಗ್ಗರು ಪಕ್ಕೆಲ್ಲಿ ಬರ್ತಾರೆ ನೋಡಿ ಸರ್ ಅಟ್ಲ.
ಪಾರ್ಟಿ ಮುಖಂಡರು ಇದ್ದಾರೆ ಅಂತ ಕೇಳಿದ್ದೀವಿ. ಆದ್ರೆ ಈ ಊರಲ್ಲಿ ಇರೋರು 12 ಹಿಂದೆ.